ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಆರಾಮದೀವಿ. ನಿನ್ನೆ ವ್ಲಾಗ್ ಇದ್ದು, ನಿನ್ನೆ ಶಿವರಾತ್ರಿ ಬಂದುಬಿಟ್ಟು ಶಿವರಾತ್ರಿ ಹಬ್ಬನ ನಾವು ಸಿಂಪಲ್ಲಾಗಿ ಯಾವ ರೀತಿ ಆಚರಿಸ್ಕೊಂಡ್ವಿ ಅಂತ ಸಿಂಪಲ್ಲಾಗಿ ಒಂದಿಷ್ಟು ಕ್ಲಿಪ್ಸ್ಗಳನ್ನ ಮಾಡ್ಕೊಂಡೀನಿ. ಯಾಕಂತಂದರೆ ನಿಮ್ಗೆ ಗೊತ್ತೈತಿ, ನಾನು ಯಾವಾಗಲೂ ಸಿಕ್ಕಾಪಟ್ಟೆ ಬ್ಯುಸಿ ಈಗ ಕೆಲ್ಸಕ್ಕೆ ಹೋಗ್ತಿರೋದ್ರಿಂದ, ಹಾಗಾಗಿ ವಿಡಿಯೋ ಮಾಡಿ ಲಾಂಗ್ ವಿಡಿಯೋ ಮಾಡಿ ಎಡಿಟ್ ಮಾಡಲಿಕ್ಕೆ ಟೈಮ್ ಅಂತೂ ಒಟ್ಟು ಸಿಗೋದಿಲ್ಲ. ಅದಕ್ಕೋಸ್ಕರ ಪ್ಲೀಸ್ ಈ ವಿಡಿಯೋಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಂಡ್ ಹೊಸಬ್ರು ಯಾರಾದರೂ ನನ್ನ ಚಾನಲ್ಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತೀನಿ. ವಿಡಿಯೋ ಏನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬನ್ನಿ. ಈಗ ನಾವು ಇವತ್ತು ನಾವು ಆ್ಯಕ್ಚುಲಿ ಉಪವಾಸ ಮಾಡಿದ್ದಿಲ್ಲ. ನಾನು ವರ್ಷ ಉಪವಾಸ ಮಾಡೋದಿಲ್ಲ, ಮಾಡಿದ್ರೇನೋ ವರ್ಷ ಉಪವಾಸನೇ ಮಾಡಬೇಕಂತ, ಹಾಗಾಗಿ ನಾನು ಉಪವಾಸನೇ ಮಾಡಿದ್ದಿಲ್ಲ. ಸೊ ಹೋಗಲಿ, ದೇವ್ರ ಪೂಜೆ ಮಾಡಿಕೊಂಡೆ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡಿಕೊಂಡು ಇನ್ನೇನು ಗುಡಿಗೆ ಹೋಗಿ ಬಂದ್ರೆ ಆಯ್ತಂತ ಈವ್ನಿಂಗ್ 6:30ಗೆ ಬಂದಿದ್ವಿ. ಸ್ವಲ್ಪ ಬೆಳಕಿತ್ತು, ನೋಡ್ತಿರ್ಬೋದು ನೀವು. ಆ ನಂತರ ದೇವರಿಗೆ ದರ್ಶನ ತೊಗೋಬೇಕು ಅಂತಂದರೆ, ಸೊ ದೇವ್ರ ದರ್ಶನ ತೊಗೋಬೇಕು, ಅಲ್ಲಿನೂ ಕ್ಯೂ ಇತ್ತು. ಮತ್ತು ಪ್ರಸಾದ ತಗೋ ಅಲ್ಲಿನೂ ಕೂಡ ಕ್ಯೂ ಇತ್ತು. ಹೀಗಾಗಿ ದೇವ್ರ ದರ್ಶನ ಆಗಲಿಲ್ಲ ಮತ್ತು ಪ್ರಸಾದನೂ ಸಿಗಲಿಲ್ಲ. ಹಾಗೆ ಬರ್ತಾ ಹಸುವಾಗಿತ್ತು. ಸೊ ಮಕ್ಕಳು ಪಾನಿಪುರಿ ತಿಂದ್ಕೊಂಡ್ರು, ನನಗೆ ಬೇಲ್ ತಿನ್ನಂಗಾಗಿತ್ತು ಬೇಲ್ಪುರಿ. ಹಾಗಾಗಿ ಪಾರ್ಸಲ್ ಬೇಲ್ಪುರಿನ ಪಾರ್ಸಲ್ ತೊಗೊಂಡು ಮನೆಗೆ ಹೋದ್ವಿ. ಮನೆಗೆ ಹೋದ ತಕ್ಷಣವೇ ಒಂದು ಸ್ವಲ್ಪ ತಿಂದ್ವಿ. ಸೊ ತಿನ್ನೋಕ್ಕೂ ಕೂಡ ಬಿಡೋದಿಲ್ಲ ಮಕ್ಕಳು, ಯಾಕಂದರೆ ಅವರಿಗೆ ಪಾನಿಪುರಿ ತಿಂದ್ರೂ ಕೂಡ ಸೊ ಬೇಲ್ಪುರಿನ ಟೇಸ್ಟ್ ಮಾಡಬೇಕು ಅಂತ ಅವ್ರಿಗೆ ಆಸೆ ಇತ್ತಲ್ವ, ಹಾಗಾಗಿ ಸೊ ಬೇಲ್ಪುರಿನೂ ಕೂಡ ಟೇಸ್ಟ್ ಮಾಡಿದ್ವಿ. ಸಖತ್ ಟೇಸ್ಟ್ ಆಗಿತ್ತು. ಯಾರ್ಯಾರಿಗೆಲ್ಲ ಬೇಲ್ಪುರಿ ಇಷ್ಟ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಾನು ಡೈಲಿ ವಿಡಿಯೋ ಹಾಕಬೇಕು ಅಂತ ಅನ್ಕೋತೀನಿ, ಬಟ್ ವ್ಯೂಸ್ ಜಾಸ್ತಿ ಆಗ್ತಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಮತ್ತು ಸಬ್ಸ್ಕ್ರೈಬರ್ಸು ಆಗ್ತಿಲ್ಲ, ಅದಕ್ಕೋಸ್ಕರ ನಾನು ಹಿಂದೇಟು ಹಾಕ್ಲಿಕತ್ತೀನಿ. ಬಟ್ ಕಾನ್ಫಿಡೆನ್ಸ್ ಮಾತ್ರ ಹೋಗಿಲ್ಲ, ವಿಡಿಯೋ ಹಾಕ್ತೀನಿ, ವಿಡಿಯೋ ಮಾಡ್ತೀನಿ, ವಿಡಿಯೋ ಹಾಕ್ತೀನಿ. ಏನಾದರೂ ಆಗಲಿ ಯೂಟ್ಯೂಬಲ್ಲಿ ಕಾಲಿಟ್ಟ ಮೇಲೆ ಹಿಂಜರಿಯೋ ಮಾತೇ ಇಲ್ಲ. Thanks for the watching, take care, bye bye. Subscribe ಆಗೋದನ್ನು.